Audio Jungle.
ಆಶ್ರಯ ಮತ್ತು ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗಳ ಮನೆಗಳನ್ನು ಬಡವರಿಗೆ ನೀಡುವ ಸಂದರ್ಭದಲ್ಲಿ ಅಧಿಕಾರಿಗಳು ದಕ್ಷಿಣೆ ರೂಪದಲ್ಲಿ ಲಂಚ ಸ್ವೀಕರಿಸುವ ಬಗ್ಗೆ ದೂರು ಬಂದರೆ ಅಂತಹ ಅಧಿಕಾರಿಗಳ ವಿರುದ್ಧ ಯಾವುದೇ ಮುಲಾಜು ಇಲ್ಲದೆ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಬೇಲೂರು ಶಾಸಕ ಎಚ್ ಕೆ ಸುರೇಶ್ ಎಚ್ಚರಿಕೆ ನೀಡಿದರು.
ಪಟ್ಟಣದ ಬಸ್ ನಿಲ್ದಾಣದ ಸಮೀಪದ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ಪಂಚಾಯಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಫಲಾನುಭವಿಗಳಿಗೆ ಕಾರ್ಯಾದೇಶ ಪತ್ರ ನೀಡುವ ಸಮಾರಂಭದಲ್ಲಿ ಮಾತನಾಡಿದ ಅವರು, ಈಗಾಗಲೇ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಿಂದ ಸಾವಿರದ ಐನೂರ ಐವತ್ತು ಮನೆಗಳು ಬೇಲೂರಿಗೆ ಬಂದಿವೆ. ಫಲಾನುಭವಿಗಳಿಗೆ ಮನೆಗಳನ್ನು ಅರ್ಹರಿಗೆ ನೀಡಬೇಕು ಎಂಬ ಆದೇಶದಿಂದ ತಾರತಮ್ಯ ಮತ್ತು ಸ್ವಜನ ಪಕ್ಷಪಾತ ಮನೆಗಳನ್ನು ನೀಡಲು ಅಧಿಕಾರಿಗಳಿಗೆ ಕಟ್ಟುನಿಟ್ಟಾದ ಆದೇಶ ನೀಡಿದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ವಸತಿ ರಹಿತರಿಗೆ ಮನೆ ನೀಡಿದ್ದಾರೆ. ಇಂದು ನಡೆದ ಕಾರ್ಯಕ್ರಮದಲ್ಲಿ ಮೂರು ಹೋಬಳಿಯ ಮುನ್ನೂರ ನಲವತ್ತ ನಾಲ್ಕು ಫಲಾನುಭವಿಗಳಿಗೆ ಮನೆಗಳನ್ನು ನಿರ್ಮಿಸಲು ಆದೇಶದ ಪತ್ರವನ್ನು ನೀಡಲಾಗಿದ್ದು, ಉಳಿದಂತೆ ಪಂಚಾಯಿತಿ ಮಟ್ಟದಲ್ಲಿ ಕಾರ್ಯಕ್ರಮದ ಮೂಲಕ ಆದೇಶ ಪತ್ರವನ್ನು ನೀಡುವ ಇಂಗಿತವನ್ನು ವ್ಯಕ್ತಪಡಿಸಿದ ಅವರು, ಈ ಹಿಂದೆ ಕೆಲ ಶಾಸಕರು ಅವರದೇ ಪಕ್ಷದ ಕಾರ್ಯಕರ್ತರಿಗೆ ಗ್ರಾಮ ಪಂಚಾಯಿತಿಯಿಂದ ಮನೆಯನ್ನು ನೀಡುತ್ತಾರೆ ಎಂಬ ಆರೋಪ ವ್ಯಾಪಕವಾಗಿತ್ತು. ಆದರೆ ನಾವುಗಳ ಬಂದ ಬಳಿಕ ಪಕ್ಷಪಾತವಿಲ್ಲದೆ ಬಡವರಿಗೆ ಮನೆಗಳನ್ನು ನೀಡಲು ಮುಂದಾಗಿದೆ. ಅಂತೆಯೇ ಬಗರ್ ಹುಕುಂ ಸಾಗುವಳಿ ಚೀಟಿ ವಿಲೇವಾರಿಯಲ್ಲಿ ಪಾರದರ್ಶಕತೆಯನ್ನು ಅನುಸರಿಸಿ ಒಟ್ಟಾರೆ ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ಮುಕ್ತ ಮಾಡಲು ಪ್ರಾಮಾಣಿಕ ಪ್ರಯತ್ನ ನಡೆಸಲಾಗುತ್ತದೆ ಎಂದ ಅವರು, ಈಗಾಗಲೇ ಸರ್ಕಾರ ವತಿಯಿಂದ ರೈತರಿಗೆ ಮನೆ ನೀಡಲು ಸಮೀಕ್ಷೆ ನಡೆಸಲು ಅವಕಾಶ ನೀಡಿದೆ ಎಂದರು. ಪ್ರತಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ವಸತಿ ರಹಿತರಿಗೆ ಯಾವುದೇ ತಾರತಮ್ಯ ಮಾಡದೆ ಕಾರ್ಯನಿರ್ವಹಿಸಬೇಕು ಎಂದು ಕಿವಿಮಾತು ಹೇಳಿದರು. ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ವಸಂತಕುಮಾರ್ ಮಾತನಾಡಿ, ಬೇಲೂರು ತಾಲೂಕಿನಲ್ಲಿ ಈಗಾಗಲೇ ಮೂರು ಸಾವಿರದ ಐನೂರು ವಸತಿ ರಹಿತರನ್ನು ಸಮೀಕ್ಷೆ ನಡೆಸಿದ್ದು, ಸದ್ಯ ಕೇಂದ್ರ ಸರ್ಕಾರದಿಂದ ಸಾವಿರದ ಐನೂರ ಐವತ್ತು ಮನೆಗಳು ಬೇಲೂರು ತಾಲೂಕಿಗೆ ಬಂದಿದೆ. ಸಾಮಾನ್ಯ ಸಮುದಾಯಕ್ಕೆ ರು ಒಂದು ಲಕ್ಷ ಇಪ್ಪತ್ತು ಸಾವಿರ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಒಂದು ಪಾಯಿಂಟ್ ಎಪ್ಪತ್ತು ಲಕ್ಷ ನೀಡಲಾಗುತ್ತದೆ. ಅಲ್ಲದೆ ಉದ್ಯೋಗ ಖಾತ್ರಿ ಯೋಜನೆಯಿಂದ ಫಲಾನುಭವಿಗಳಿಗೆ ಮೂವತ್ತು ಸಾವಿರ ನೀಡುವ ಮಹತ್ವಪೂರ್ಣ ಕಾರ್ಯಗಳನ್ನು ಫಲಾನುಭವಿಗಳು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ಅಲ್ಲದೆ ಈ ವರ್ಷದಿಂದ ವಿಶೇಷವಾಗಿ ಹೊಸ ಅರ್ಜಿಗಳನ್ನು ಪಡೆಯಲಾಗುವುದು ಎಂದರು.
ಪ್ರಧಾನಮಂತ್ರಿ ಯೋಜನೆ ಅಡಿನಲ್ಲಿ ಬಂದಿರತಕ್ಕಂಥ ಮನೆಗಳು ಅದನ್ನು ಸಮರ್ಪಕವಾಗಿ ತಾವು ತಗೊಂಡು ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿದ್ದಾರೆ, ಉಪಾಧ್ಯಕ್ಷರುಗಳಿದ್ದಾರೆ, ನಮ್ಮ ಪಿ ಡಿ ಒಗಳಿದ್ದಾರೆ. ಅವ್ರಿಗೆ ನನ್ನ ಒಂದು ಕಿವಿ ಅಂದರೆ ಮತ್ತೆ ಈಗೇನು ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ವರ್ಷದ ರಿಜಿಸ್ಟ್ರೇಷನ್ ಪ್ರಾರಂಭ ಆಗಿದೆ. ಅದಕ್ಕೆ ಫಲಾನುಭವಿಗಳನ್ನ ನಾವು ಹುಡುಕಿ, ಯಾಕೆಂದ್ರೆ ರೈತರುಗಳಿಗೆ ಎಲ್ಲರಿಗೂ ಗೊತ್ತಾಗಲ್ಲ, ಯಾರೋ ಗ್ರಾಮ ಪಂಚಾಯತಿ ಬರ್ತಕ್ಕಂಥ ನಾಲ್ಕು ಜನ ಯಾವ ಹಂತದಲ್ಲಿ ನಮ್ಮ ಪಿ ಡಿ ಒಗಳು ಆ ಗ್ರಾಮ ಮಾಡ್ಕೊಡ್ತಕ್ಕಂಥದ್ದು, ಅವ್ರಿಗೆ ಇನ್ನೇನು ಅಕೌಂಟ್ಗೆಲ್ಲ ದುಡ್ಡು ಬರುತ್ತೆ. ನಿಮಗೆಲ್ಲ ಗೊತ್ತಿದ್ದಂಗೆ ಯಾವುದೇ ತಾರತಮ್ಯ ಇಲ್ಲ. ಏನು ಒಂದು ಕಾರ್ಯಾದೇಶ ಬಂತು ಅಂದ ತಕ್ಷಣ ನಿಮ್ಮ ಅಕೌಂಟ್ಗಳಿಗೆ, ನಿಮ್ಮ ಬ್ಯಾಂಕಿನ ಅಕೌಂಟ್ಗಳಿಗೆ ದುಡ್ಡುಗಳು ಬರ್ತಕ್ಕಂಥದ್ದಾಗುತ್ತೆ. ಈ ನೆರೆಗಾದ ಒಂದಿಷ್ಟು ಇರುತ್ತೆ, ಅದನ್ನು ಸಹ ಮಾಡ್ಕೊಡ್ತಕ್ಕಂಥ ಕೆಲಸನ ಮಾಡ್ತಾರೆ. ಇನ್ನು ಮುಂದೆ ಈಗ ಅರ್ಜಿಗಳನ್ನ ಹಾಕ್ತಕ್ಕಂಥದ್ದು, ಇವತ್ತು ಒಂದು ಮನೆಯಲ್ಲಿ ನಾಲ್ಕು ಜನ ಇರ್ತಾರೆ ಅಣ್ಣ ತಮ್ಮಂದಿರು. ಅದನ್ನ ನಾವು ಕಿವಿ ಮಾತು ಹೇಳ್ಬಾರ್ದು. ಯಾರೋ ದೊಡ್ಡ ಮಗುವಿಗೆ ಮನೆ ಬಂದಿರುತ್ತೆ, ಇನ್ನಿಬ್ರು ಡಿವೈಡ್ ಆಗಿರ್ತಾರೆ, ಅಂಥವ್ರು ಸಹ ಅರ್ಜಿ ಹಾಕೊಂಡು ಸರ್ಕಾರದ ಸವಲತ್ತುಗಳನ್ನ ನೀವು ತಗೊಂಡ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬೇಕು. ಅದನ್ನು ಕೊಡತಕ್ಕಂಥದ್ರಲ್ಲಿ ನಮ್ಮ ಅಧಿಕಾರಿ ಮಿತ್ರರು ಸಹ ಅವರಿಗೆ ಸಹಕಾರ ಮಾಡೋದ್ರ ಮುಖಾಂತರ ಅವರಿಗೆ ಒಂದಿಷ್ಟು.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಬ್ದುಲ್ ಹಾಕಿಂ, ಹೇಮರಾಜ್, ಶ್ರೀಧರ್ ಮತ್ತು ಉಪಾಧ್ಯಕ್ಷರು ಹಾಗೂ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಹಾಜರಿದ್ದರು. Ganesh, TV forty six Malenadu news, Belur.